15 ವರ್ಷಗಳ ಹಿಂದಿನ ವಿಚ್ಛೇದನ ಪ್ರಕರಣ. ಡಿವೋರ್ಸ್ ಪ್ರಕರಣದಲ್ಲಿ ಪತ್ನಿಗೆ 664 ಕೋಟಿ ರೂಪಾಯಿ ಪರಿಹಾರ, ಉದ್ಯಮಿಗೆ ಕೋರ್ಟ್ ಅಚ್ಚರಿಯ ಆದೇಶ. NCIB times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. 15 ವರ್ಷಗಳ ಹಿಂದಿನ ವಿಚ್ಛೇದ ಪ್ರಕರಣವೊಂದರಲ್ಲಿ ಪತ್ನಿಗೆ 664 ಕೋಟಿ ರೂಪಾಯಿಗಳ ಪರಿಹಾರ ನೀಡುವಂತೆ ನ್ಯಾಯಾಲಯ ಆದೇಶ ಹೊರಡಿಸಿದೆ. ಹೌದು, ಚೀನಾದ ವಾರೆನ್ ಬಫೆಟ್ ಎಂದೇ ಖ್ಯಾತಿಯನ್ನ ಪಡೆದಿದ್ದ ಶ್ರೀಮಂತ ಉದ್ಯಮಿ ಝಾವೋ ಬಿಂಗ್ಸಿಯಾನ್ ಮತ್ತು ಅವರ ಪತ್ನಿ ನಡುವಿನ ಡಿವೋರ್ಸ್ ಕೇಸ್ ಇದಾಗಿರುವಂಥದ್ದು. ಪತ್ನಿಗೆ 664 ಕೋಟಿ ರೂಪಾಯಿ ಪರಿಹಾರ ನೀಡುವಂತೆ ಆದೇಶಿಸಿದ ನ್ಯಾಯಾಲಯ ಚೀನಾದ ವಾರೆನ್ ಬಫೆಟ್ ಎಂದೇ ಖ್ಯಾತಿ ಪಡೆದಿದ್ದ ಶ್ರೀಮಂತ ಉದ್ಯಮಿ ಝಾವೋ ಬಿಂಗ್ಸಿಯಾನ್ ಹಾಗೆ ಅವರ ಪತ್ನಿ ನಡುವಿನ 15 ವರ್ಷಗಳ ವಿಚ್ಛೇದನ ಪ್ರಕರಣದಲ್ಲಿ ನ್ಯಾಯಾಲಯ ಮಹತ್ವದ ತೀರ್ಪನ್ನ ಕೊಟ್ಟಿದೆ. ಪತ್ನಿಗೆ 664 ಕೋಟಿ ರೂಪಾಯಿ ಪರಿಹಾರ ಕೊಡುವಂತೆ ಆದೇಶ ಹೊರಡಿಸಿದೆ. ಚೀನಾದ ಬೀಜಿಂಗ್ನ ಕೋರ್ಟ್ ಚೀನಾದ ಶ್ರೀಮಂತ ಉದ್ಯಮಿ ಹೂಡಿಕೆದಾರ ಝಾವೋ ಬಿಂಗ್ಸಿಯಾನ್ ಅವರಿಗೆ ಅವರ ಪತ್ನಿ ಲೂ ಜುವಾನ್ ಅವರಿಗೆ 75 ಮಿಲಿಯನ್ ಡಾಲರ್ ಅಂದರೆ ಸುಮಾರು 664 ಕೋಟಿ ರೂಪಾಯಿ ಪರಿಹಾರ ನೀಡಿ ಡಿವೋರ್ಸ್ ಪ್ರಕರಣವನ್ನು ಅಂತಿಮಗೊಳಿಸುವಂತೆ ಸೂಚನೆ ಹೊರಡಿಸಿದೆ. ಜೊತೆಗೆ ಇವರು ಜೊತೆಗಿದ್ದಾಗ ಜೊತೆಯಾಗಿ ಸ್ಥಾಪಿಸಿದ ಬೀಜಿಂಗ್ ಝಾಂಗ್ಝೆನ್ ವಾನಿಂಗ್ ಇನ್ಸ್ಟಿಟ್ಯೂಟ್ ಗ್ರೂಪ್ನಲ್ಲಿ ಷೇರುಗಳನ್ನು ಸಮಾನವಾಗಿ ಹಂಚಿಕೊಳ್ಳುವಂತೆ ಆದೇಶ ಹೊರಡಿಸಿದೆ. 15 ವರ್ಷಗಳ ಹಿಂದಿನ ಡಿವೋರ್ಸ್ ಪ್ರಕರಣದಲ್ಲಿ ಇದೀಗ ಮಹತ್ವದ ತೀರ್ಪು ಬಂದಿರುವಂಥದ್ದು. ಇನ್ನು ಇನ್ಸ್ಟಿಟ್ಯೂಟ್ ಗ್ರೂಪ್ ಅಂತ ಏನು ಹೇಳಿದೆ, ಅದರಲ್ಲಿ ಜಂಟಿಯಾಗಿ ಹೊಂದಿರುವಂತಹ ಷೇರುಗಳ ಮೌಲ್ಯವನ್ನು ಆಧರಿಸಿ ಬೀಜಿಂಗ್ನ ನ್ಯಾಯಾಲಯ ಈ ಒಂದು ತೀರ್ಪನ್ನ ಕೊಟ್ಟಿರುವಂಥದ್ದು. ಫಾರ್ಮಾಸ್ಯೂಟಿಕಲ್ ಕಂಪನಿ ನವೆಂಬರ್ 4ರಂದು ಈ ಡಿವೋರ್ಸ್ ಪ್ರಕರಣದಲ್ಲಿನ ತೀರ್ಪನ್ನ ಬಹಿರಂಗಪಡಿಸಿದೆ. ಚೀನಾದ ಪೀಪಲ್ಸ್ ಲಿಬರೇಷನ್ ಆರ್ಮಿಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಂತಹ ಸಂದರ್ಭದಲ್ಲಿ ಇವರು ಭೇಟಿಯಾಗಿರ್ತಾರೆ. ಚೀನಾದ ವಾರೆನ್ ಬಫೆಟ್ ಎಂದೇ ಕರೆಯಲ್ಪಡುವಂತಹ 63 ವರ್ಷದ ಝಾವೋ ಬಿಂಗ್ಸಿಯಾನ್ ಹಾಗೆ ಶಾಂಘೈ ಜಿವಾವೋ ಟಾಂಗ್ ವಿಶ್ವವಿದ್ಯಾನಿಲಯದಿಂದ ಹಣಕಾಸಿನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿರ್ತಾರೆ. ಅವರು 1986ರಲ್ಲಿ ಚೀನಾದ ಪೀಪಲ್ಸ್ ಲಿಬರೇಷನ್ ಆರ್ಮಿಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಂತಹ ಸಂದರ್ಭದಲ್ಲಿ ತಮ್ಮ ಭಾವಿ ಪತ್ನಿ ಲೂ ಜುವಾನ್ ಅವರನ್ನ ಭೇಟಿಯಾಗಿರ್ತಾರೆ. 1988ರಲ್ಲಿ ಇಬ್ಬರು ಕೂಡ ವಿವಾಹ ಆಗ್ತಾರೆ. ಝಾವೋ ಪತ್ನಿ ಲೂ ಜುವಾನ್ ಅವರ ಕುಟುಂಬವು ಮೊದಲಿನಿಂದಲೂ ಕೂಡ ಹೂಡಿಕೆ ಮಾಡುವಂಥ ಇತಿಹಾಸವನ್ನ ಹೊಂದಿತ್ತು. ಅವರ ಅಜ್ಜನ ಮಾರ್ಗದರ್ಶನದಿಂದಾಗಿ ದಂಪತಿಗಳು 1990ರ ದಶಕದಲ್ಲಿ ಷೇರುಗಳ ವ್ಯಾಪಾರವನ್ನ ಕೂಡ ಆರಂಭ ಮಾಡಿದರು. ವಿಚ್ಛೇದನ ಪ್ರಕರಣವನ್ನ 15 ವರ್ಷ ಮುಂದೆ ತಳ್ಳಿದಂಥ ಉದ್ಯಮಿ. ಆದರೆ ಅನಾರೋಗ್ಯ ಅಥವಾ ವ್ಯವಹಾರ ಬದ್ಧತೆಗಳನ್ನು ಉಲ್ಲೇಖಿಸಿ ಝಾವೋ ಬಿಂಗ್ಸಿಯಾನ್ ಪದೇ ಪದೇ ನ್ಯಾಯಾಲಯಕ್ಕೆ ಹಾಜರಾಗೋದಕ್ಕೆ ವಿಫಲರಾಗುವ ಮೂಲಕ ವಿಚ್ಛೇದನ ಪ್ರಕ್ರಿಯೆಯನ್ನ ಬಹಳ ವಿಳಂಬಗೊಳಿಸಿದ್ರು ಅನ್ನುವಂಥ ವರದಿಯಾಗಿದೆ. ಈ ಮಧ್ಯೆ ಲೂ ಜುವಾನ್ ಕಂಪನಿಯ ಆಸ್ತಿಗಳನ್ನು ಹೊಂದಿರುವಂತಹ ಸ್ಟೀಲ್ ಲಾಕರ್ ಅನ್ನ ತೆರೆದಾಗ ಘಟನೆ ವಿಕೋಪಕ್ಕೆ ಹೋಗಿರುತ್ತೆ. ಇದರಿಂದಾಗಿ ಝಾವೋ ಬಿಂಗ್ಸಿಯಾನ್ ಅವರು ಲೂ ಜವಾನ್ ಮೇಲೆ ಕಳ್ಳತನದ ಆರೋಪವನ್ನು ಕೂಡ ಹೊರಿಸಿರ್ತಾರೆ. ಇದರ ಪರಿಣಾಮವಾಗಿ ಅವರು 37 ದಿನಗಳ ಬಂಧನಕ್ಕೂ ಕೂಡ ಒಳಗಾಗಬೇಕಾಯಿತು. ಆ ಸಮಯದಲ್ಲೂ ತನ್ನ ವಿಚ್ಛೇದನ ಅರ್ಜಿಯನ್ನ ಹಿಂತೆಗೆದುಕೊಂಡರು. ಆದರೆ ನಡೀತಾ ಇರುವಂತಹ ಸಮಸ್ಯೆಗಳನ್ನು ಉಲ್ಲೇಖಿಸಿ ಆಗಸ್ಟ್ 2011ರಲ್ಲಿ ಮತ್ತೆ ಅರ್ಜಿಯನ್ನ ಸಲ್ಲಿಸಿದ್ರು ಅನ್ನುವಂತಹ ವರದಿ ಲಭ್ಯವಾಗಿದೆ. ಲೂ ಜುವಾನ್ಗೆ 664 ಕೋಟಿ ರೂಪಾಯಿ ಪರಿಹಾರ ಕೊಡುವಂತೆ ಇದೀಗ ಆದೇಶ ಬಂದಿರುವಂಥದ್ದು. ಅಂದ್ರೆ ಇದಕ್ಕೂ ಮೊದಲು ಈ ಪ್ರಕರಣದಲ್ಲಿ ಜೂನ್ 2023ರಲ್ಲಿ ಬೀಜಿಂಗ್ನ ಟೋಂಗ್ಝು ಜಿಲ್ಲಾ ಪೀಪಲ್ಸ್ ಕೋರ್ಟ್ನಲ್ಲಿ ವಿಚಾರಣೆಯನ್ನ ನಡೆಸಲಾಗಿತ್ತು. ಆಗ ದಂಪತಿಗಳ ಸಾಮಾನ್ಯ ಆಸ್ತಿಯನ್ನ ಸಮಾನವಾಗಿ ಹಂಚಿಕೊಳ್ಬೇಕು ಅಂತ ಹೇಳಿ ನ್ಯಾಯಾಲಯ ತೀರ್ಪನ್ನ ಕೊಟ್ಟಿತ್ತು. ಅಲ್ಲದೆ 2010ರಲ್ಲಿ ಝಾವೋ ನಕಲಿ ಮಾಡಿದ ವಿವಾದಿತ ಷೇರು ಹಸ್ತಾಂತರದ ದಾಖಲೆಗಳನ್ನ ಅಮಾನ್ಯ ಅಂತ ಹೇಳಿ ಕೋರ್ಟ್ ಘೋಷಣೆ ಮಾಡಿತ್ತು. ಜೊತೆಗೆ Beijing number 3 intermediate people's court ಮೂಲ ತೀರ್ಪು ಏನಿದೆ ಅದನ್ನ ಎತ್ತಿ ಹಿಡಿಯೋದಕ್ಕೆ ಜುವಾನ್ಗೆ 664 ಕೋಟಿ ರೂಪಾಯಿ ಪರಿಹಾರ ನೀಡುವಂತೆ ಆದೇಶ ಹೊರಡಿಸಿದೆ. ಒಟ್ಟಾರೆಯಾಗಿ ವಿಚ್ಛೇದನ ಪ್ರಕರಣದಲ್ಲಿ ಇದು ಬಹುದೊಡ್ಡ ಆಸ್ತಿಯ ಮೌಲ್ಯ ಅಂತ ಹೇಳಲಾಗ್ತಾ ಇರುವಂಥದ್ದು. ಈ ಒಂದು ವಿಚ್ಛೇದನ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು Subscribe ಮಾಡಿಲ್ಲ ಅನ್ನುವಂಥದ್ದಾದರೆ ಈಗಲೇ Subscribe ಮಾಡಿ, ಬೆಲ್ ಐಕಾನ್ ಒತ್ತಿ.